ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಮ್ಮ ಹಿಂದೂ ಧರ್ಮದಲ್ಲಿ ಮುಖ್ಯವಾದ ಕೆಲಸಗಳಿಗೆ ಹಾಗೆ ಕಾರ್ಯಗಳಿಗೆ ಮತ್ತು ಹಬ್ಬದ ಆಚರಣೆಗಳಿಗೆ ಮುಹೂರ್ತ ನೋಡುವಂತಹ ಸಂಪ್ರದಾಯ ಹಿಂದಿನಿಂದ ಕೂಡ ನಡೆದುಕೊಂಡು ಬಂದಿರುವಂತಹ ಪದ್ಧತಿಯಾಗಿದೆ. ನಮ್ಮವರು ಇಂದಿಗೂ ಕೂಡ ಹಬ್ಬ ಆಗಲಿ, ಮದುವೆ ಆಗಲಿ, ಗೃಹ ಪ್ರವೇಶ ಆಗಲಿ, ಹಾಗೆ ಮುಂಜಿ, ನಾಮಕರಣ ಮುಂತಾದಂಥ ಶುಭ ಕಾರ್ಯಗಳಿಗೆ ಮುಹೂರ್ತವನ್ನು ನೋಡಿಯೇ ಮಾಡ್ತಾರೆ. ಕಾಲಗಳ ಮಹತ್ವ ಗೊತ್ತಿದ್ದವರು ಜೀವನದಲ್ಲಿ ಯಶಸ್ಸಿನ ಮೆಟ್ಟಿಲನ್ನು ಏರುತ್ತಲೇ ಹೋಗ್ತಿರ್ತಾರೆ ಅಂತ ಹೇಳಲಾಗುತ್ತೆ. ಹಾಗೆ ನಾವು ಯಾವುದೇ ಒಂದು ಸಮಯವನ್ನು ನೋಡಿಕೊಂಡು ಆರಂಭಿಸಿದಂತಹ ಕೆಲಸ ಕಾರ್ಯಗಳು ಯಶಸ್ಸಾಗುತ್ತವೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಇನ್ನು ಬಹಳಷ್ಟು ಜನ ಕೇಳ್ಬೋದು, ಕೆಲವರು ಯಾವುದೇ ಒಂದು ಸಮಯಗಳು ಏನು ನೋಡಲ್ಲ, ಹಾಗೆ ಒಂದು ಪ್ರಾರಂಭವನ್ನು ಮಾಡ್ತಾರೆ, ಅವರಿಗೆಲ್ಲ ಯಶಸ್ಸಾಗಿರುತ್ತಲ್ಲ ಅಂತ ಕೇಳಬಹುದು. ಅವನ ಸಮಯ ಅಥವಾ ಅವರ ಕಾಲ ಸರಿ ಇದ್ದಾಗ ಈ ರೀತಿ ಅಂದರೆ ಎಲ್ಲ ಕಾರ್ಯಗಳು ಕೂಡ ನಿರ್ವಿಘ್ನವಾಗೇ ನೆರವೇರುತ್ತೆ. ಹಾಗಾಗಿ ಅದೇನೇ ಆದರೂ ಕೂಡ ನಮ್ಮಲ್ಲಿ ಒಂದು ರಾಹುಕಾಲ ಆಗಿರ್ಬೋದು, ಗುಳಿಕ ಕಾಲ ಆಗಿರ್ಬೋದು, ಹಾಗೆ ಯಮಗಂಡ ಕಾಲ ಆಗಿರ್ಬೋದು, ಇದೆಲ್ಲವನ್ನು ನೋಡಿ ಕೆಲವೊಂದು ಆಚರಣೆಗಳನ್ನು ಈಗಲೂ ಕೂಡ ಮಾಡ್ತಾ ಬಂದಿದ್ದೇವೆ. ಹಾಗಾಗಿ ರಾಹುಕಾಲ ಅಂದರೆ ಏನು, ಯಾವ ಕಾರ್ಯಗಳನ್ನು ಮಾಡಬಾರ್ದು, ಹಾಗೆ ಗುಳಿಕ ಕಾಲ ಅಂದರೆ ಏನು ಮತ್ತು ಯಮಗಂಡ ಕಾಲ ಅಂದರೆ ಏನು, ಯಾವ ಕಾರ್ಯಗಳನ್ನು ಮಾಡಬಾರ್ದು ಹಾಗೆ ಮಾಡಬೇಕು, ಎಲ್ಲದರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗಾಗಿ ತಪ್ಪದೇ ಪೂರ್ತಿ ವಿಡಿಯೋ ನೋಡಿ. ಮೊದಲು ನಾವು ರಾಹುಕಾಲದ ಬಗ್ಗೆ ತಿಳಿಯೋಣ. ರಾಹುಕಾಲಕ್ಕೆ ವಿಷಗಳಿಗೆ ಅಂತ ಕೂಡ ಕರೀತಾರೆ. ಈ ಸಮಯದಲ್ಲಿ ಮುಖ್ಯವಾದ ಕೆಲಸಗಳಿಗೆ ಹೊರಡದೇ ಇರೋದು ಬಹಳ ಸೂಕ್ತ ಅಂತ ಹೇಳಲಾಗುತ್ತೆ. ಯಾಕಂದರೆ ಯಾವುದೇ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಆ ವೇಳೆಯಲ್ಲಿ ಹೊರಟಿರ್ತೇವೆಯೋ ಅದು ಯಶಸ್ಸಾಗೋದಿಲ್ಲ ಅನ್ನೋದು ಒಂದು ನಂಬಿಕೆ ಇದೆ. ಹಾಗಾಗಿ ರಾಹುಕಾಲದಲ್ಲಿ ಏನಾದರೂ ಹೋದರೆ ಅಂದರೆ ಆ ಕೆಲಸ ಬಹಳ ಒಂದು ತಡವಾಗಿ ನೆರವೇರುತ್ತೆ, ಹಾಗೆ ಬಹಳಷ್ಟು ಒಂದು ಅಡೆತಡೆಗಳು ಬರುತ್ತೆ ಅಥವಾ ಆ ಕೆಲಸ ಆಗೋದೇ ಇಲ್ಲ ಅಂತ ಹೇಳಲಾಗುತ್ತೆ. ಹಾಗೆ ಈ ಸಮಯದಲ್ಲಿ ಹಣದ ವ್ಯವಹಾರ ಮಾಡೋದು, ಹಾಗೆ ಉದಾಹರಣೆಗೆ ಹೇಳೋದಾದರೆ ಯಾವುದೇ ಒಂದು ಖರೀದಿ ಆಗಿರ್ಬೋದು, ಅದು ಮನೆ ಆಗಿರ್ಬೋದು ಅಥವಾ ಒಡವೆ ಆಗಿರ್ಬೋದು, ವಸ್ತ್ರ ಆಗಿರ್ಬೋದು, ಇದೆಲ್ಲವೂ ಕೂಡ ಅಷ್ಟು ಶುಭ ಅಲ್ಲ ಅಂತ ಹೇಳಲಾಗುತ್ತೆ. ಹಾಗೆ ಸಾಲ ಕೊಡೋದಕ್ಕೆ ಆಗಿರ್ಬೋದು ಅಥವಾ ಸಾಲವನ್ನು ತೆಗೆದುಕೊಳ್ಳೋಕ್ಕೆ ಆಗಿರ್ಬೋದು, ಹಾಗೆ ಕೆಲವೊಂದು ಮಹತ್ವದ ಮಾತುಕತೆಗಳನ್ನು ನೀವು ರಾಹುಕಾಲದ ಸಮಯದಲ್ಲಿ ಮಾಡದೇ ಇರೋದೇ ಸೂಕ್ತ. ರಾಹುಕಾಲದಲ್ಲಿ ಮಾಡಿದಂಥ ಯಾವುದೇ ಒಂದು ನಿರ್ಧಾರ ಏನಿರುತ್ತೆ ಅದು ಸೂಕ್ತವಾಗಿ ನಾವು ತೆಗೆದುಕೊಳ್ಳೋಕ್ಕೆ ಆಗಲ್ಲ ಅಥವಾ ಆ ಕೆಲಸಗಳು ಸಾಧ್ಯ ಆಗೋದಿಲ್ಲ. ಹಾಗಾಗಿ ಆದಷ್ಟು ರಾಹುಕಾಲದಲ್ಲಿ ಇಂತಹ ಒಂದು ಶುಭ ಒಂದು ವಿಚಾರಗಳಾಗಿರ್ಬೋದು ಅಥವಾ ಖರೀದಿಯಾಗಿರ್ಬೋದು ಮತ್ತು ಸಾಲ ಪಡೆಯೋದೇ ಆಗಿರ್ಬೋದು, ಕೊಡೋದೇ ಆಗಿರ್ಬೋದು, ಈ ಕೆಲಸಗಳನ್ನು ಮಾಡಬೇಡಿ. ಇನ್ನು ರಾಹುಕಾಲದಲ್ಲಿ ಏನನ್ನ ಮಾಡ್ಬೋದು ನಾವು ಅಂತ ನೋಡಿದ್ರೆ, ರಾಹುಕಾಲದಲ್ಲಿ ಆದಷ್ಟು ರಾಹುವಿನ ಒಂದು ದೋಷಗಳಿದ್ದರೆ ಅದನ್ನು ಕಳೆದುಕೊಳ್ಳೋಕ್ಕಾಗಿ ರಾಹುಕಾಲದಲ್ಲಿ ಆದಷ್ಟು ದುರ್ಗಾದೇವಿಯ ಒಂದು ನಾಮಸ್ಮರಣೆ ಆಗಿರ್ಬೋದು, ಹಾಗೆ ದುರ್ಗಾದೇವಿಗೆ ಕುಂಕುಮಾರ್ಚನೆಯನ್ನು ಮಾಡೋದಾಗಿರ್ಬೋದು, ಹಾಗೆ ರಾಹುವಿನ ಒಂದು ಪೂಜೆಯನ್ನು ಅಂದರೆ ರಾಹುದಶ ರಾಹು ಭುಕ್ತಿಯನ್ನು ಎದುರಿಸ್ತಿದ್ರೆ ಅದರಲ್ಲಿ ಬಹಳಷ್ಟು ತೊಂದರೆಗಳಾಗ್ತಿದೆ ಅಂತನ್ನೋರು ದುರ್ಗಾದೇವಿಯ ಆರಾಧನೆ ಹಾಗೆ ರಾಹುವಿನ ಮಂತ್ರ ಜಪವನ್ನು ಮಾಡೋದ್ರಿಂದ ರಾಹುವಿನ ದೋಷ ಇದ್ದರೆ ಅಥವಾ ರಾಹುವಿನಿಂದ ಒಂದು ಕೆಟ್ಟ ಪರಿಣಾಮಗಳನ್ನು ನೀವು ಎದುರಿಸ್ತಿದ್ರೆ ಅದೆಲ್ಲವೂ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಯಾವ ವಾರದಲ್ಲಿ ರಾಹುಕಾಲದ ಸಮಯಗಳು ಹೇಗೆ ಇರುತ್ತೆ ಅಂತ ನೋಡೋದಾದರೆ, ಆದಷ್ಟು ಪ್ರತಿ ಕ್ಯಾಲೆಂಡರಲ್ಲೂ ಕೂಡ ರಾಹುಕಾಲ ಹಾಗೆ ಯಮಗಂಡಕಾಲ ಮತ್ತು ಗುಳಿಕ ಕಾಲದ ಒಂದು ಮಾಹಿತಿಯನ್ನು ಕೊಟ್ಟೇ ಇರ್ತಾರೆ. ಹಾಗಾಗಿ ಸಾಧ್ಯ ಆದಷ್ಟು ನೀವು ನೋಡ್ಕೊಳ್ಳೋದು, ಅಂದರೆ ಮಹತ್ವದ ಕಾರ್ಯಗಳನ್ನು ನೀವು ಮಾಡಬೇಕು ಅಂತ ಇದ್ದಾಗ ಯಾವುದೇ ಜ್ಯೋತಿಷ್ಯರನ್ನು ಕೇಳದೆ ನೀವು ಇಂತಹ ಒಂದು ಸಮಯಗಳಲ್ಲಿ ಮಾಡ್ಕೊಳ್ಬಹುದು. ಜ್ಯೋತಿಷ್ಯದ ಪ್ರಕಾರ ಹಾಗೆ ಪಂಚಾಂಗದ ಒಂದು ಅನುಸಾರವಾಗಿ ಸೂರ್ಯೋದಯ ಮತ್ತು ಸೂರ್ಯಾಸ್ತವನ್ನು ಲೆಕ್ಕಕ್ಕೆ ತೆಗೆದುಕೊಂಡು ರಾಹುಕಾಲ, ಗುಳಿಕ ಕಾಲ, ಯಮಗಂಡ ಕಾಲ ಅಂತ ಹೇಳಿ ನಿರ್ಧಾರವನ್ನು ಮಾಡ್ತಾರೆ. ನೀವು ಪಂಚಾಂಗವನ್ನು ಯಾರು ನೋಡ್ಕೋತೀರಾ ಅವ್ರಿಗೆ ಗೊತ್ತಾದರೆ ಈ ಒಂದು ಸಮಯವನ್ನು ನೀವು ನೋಡ್ಕೊಳ್ಬಹುದು. ಅಥವಾ ನೀವು ಕ್ಯಾಲೆಂಡರ್ನಲ್ಲಿ ನೋಡ್ಕೊಳ್ತೀವಿ ಅಂತ ಅನ್ನೋರಿಗೆ ಸಾಧ್ಯ ಆದಷ್ಟು ಕ್ಯಾಲೆಂಡರಲ್ಲಿ ಒಂದು 5-10 ನಿಮಿಷಗಳ ವ್ಯತ್ಯಾಸವನ್ನು ನೀವು ನೋಡಿಕೊಂಡು, ಅಂದರೆ ಪ್ರಾರಂಭದ ಸಮಯ, ಈಗ ಉದಾಹರಣೆಗೆ ಹೇಳೋದಾದರೆ ಭಾನುವಾರ ಕ್ಯಾಲೆಂಡರ್ನಲ್ಲಿ 4:30ರಿಂದ ರಾಹುಕಾಲ, ಅಂದರೆ 4:30ರಿಂದ 6 ಗಂಟೆವರೆಗೂ ರಾಹುಕಾಲ ಅಂತ ಹೇಳಿರ್ತಾರೆ. ಹಾಗಾಗಿ ಈಗ 4:30 ಅಂತ ಕೊಟ್ಟಿದ್ರೆ ಕ್ಯಾಲೆಂಡರಲ್ಲಿ ನಾವು 4:40ರಿಂದ ಅಥವಾ 4:45ರಿಂದ ಲೆಕ್ಕ ತೆಗೆದುಕೊಂಡ್ರೆ ಒಳ್ಳೆಯದು. ಯಾಕಂದರೆ ಕೆಲವೊಂದು ಬಾರಿ ಸೂರ್ಯಾಸ್ತ ಹಾಗೂ ಸೂರ್ಯೋದಯದ ನಡುವೆ ಒಂದು ವ್ಯತ್ಯಾಸಗಳು ಇರೋದ್ರಿಂದ, ಸಮಯದ ವ್ಯತ್ಯಾಸಗಳು ಇರೋದ್ರಿಂದ ಆ ರೀತಿಯಲ್ಲಿ ಬರಬಹುದು. ಹಾಗಾಗಿ ಒಂದು 10-15 ನಿಮಿಷಗಳ ಕಾಲ ಒಂದು ನೀವು ಮುಂದಕ್ಕೆ ಸಮಯವನ್ನು ತೆಗೆದುಕೊಂಡ್ರೆ ಬಹಳ ಒಳ್ಳೆಯದು. ಇನ್ನು ಪೂರ್ತಿಯಾಗಿ ಯಾರಿಗೆ ಗೊತ್ತಿಲ್ಲ ಅವರು ರಾಹುಕಾಲ, ಗುಳಿಕ ಕಾಲ ಹಾಗೆ ಯಮಗಂಡ ಕಾಲದ ಒಂದು ಸಮಯವನ್ನು ತಿಳಿಸ್ಕೊಡಿ ಅಂದರೆ ಈ ವಿಡಿಯೋ ಕೊನೆಯಲ್ಲಿ ಆ ಮಾಹಿತಿ ಕೂಡ ಬರುತ್ತೆ, ನೀವು ನೋಡಬಹುದು. ಇನ್ನು ಗುಳಿಕ ಕಾಲದ ಬಗ್ಗೆ ತಿಳಿಯೋಣ. ಗುಳಿಕ ಕಾಲ ಅಂದರೆ ಶನಿದೇವನ ಮಗನಾದಂಥ ಗುಳಿಕನ ಮುಹೂರ್ತ ಅಂತ ಹೇಳಲಾಗುತ್ತೆ. ಆದ್ದರಿಂದ ಇದು ಶನಿದೇವನು ಆಳುವಂತಹ ಸಮಯ ಅಂತಲೇ ಹೇಳಬಹುದು. ಆದರೆ ಈ ಗುಳಿಕ ಕಾಲದ ವಿಶೇಷ ಏನು ಅಂತ ಅಂದರೆ, ಈ ಒಂದು ಗುಳಿಕ ಕಾಲದಲ್ಲಿ ಮಾಡಿದಂಥ ಯಾವುದೇ ಕೆಲಸ ಕಾರ್ಯಗಳಾಗಿರ್ಬೋದು ಅದು ಪುನರಾವರ್ತನೆಯಾಗುತ್ತೆ. ಅಂದರೆ ನಾವು ಮಾಡಿದಂಥ ಕೆಲಸಗಳನ್ನು ನಾವು ಪುನಃ ಪುನಃ ಮಾಡುವಂಥ ಅವಕಾಶಗಳು ನಮಗೆ ಇದರಿಂದ ದೊರಕುತ್ತೆ, ಅಂದರೆ ಈ ಕಾಲದಲ್ಲಿ ಮಾಡಿದ್ರೆ ದೊರಕುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಆದಷ್ಟು ಬಹಳಷ್ಟು ಜನ ಈ ಸಮಯದಲ್ಲೇ ಸಾಮಾನ್ಯವಾಗಿ ಗೃಹ ಪ್ರವೇಶ ಆಗಿರ್ಬೋದು ಅಥವಾ ಹೊಸ ವಾಹನ ಆಗಿರ್ಬೋದು, ಹಾಗೆ ಬಂಗಾರ ಖರೀದಿ ಆಗಿರ್ಬೋದು. ಯಾಕಂದರೆ ಇದೆಲ್ಲವೂ ಕೂಡ ಹೊಸ ಮನೆ ಗೃಹ ಪ್ರವೇಶ ಹಾಗೆ ವಾಹನ ಮತ್ತು ಬಂಗಾರದ ಖರೀದಿ ಯೋಗಗಳು ಪುನಃ ಪುನಃ ಬರಬೇಕು ಅಂತ ಹೇಳಿ ಈ ಕಾಲದಲ್ಲೇ ಒಂದು ಪ್ರಾರಂಭವನ್ನು ಮಾಡ್ತಾರೆ. ಆದರೆ ಈ ಗುಳಿಕ ಕಾಲದಲ್ಲಿ ಯಾವುದನ್ನು ಮಾಡಬಾರ್ದು ಅಂತ ನೋಡಿದ್ರೆ, ನಾವು ವೈದ್ಯರನ್ನು ಅಂದರೆ ಯಾವುದೇ ಒಂದು ಕಾಯಿಲೆಗೆ ವೈದ್ಯರನ್ನು ಹೋಗಿ ಭೇಟಿ ಮಾಡುವಂಥ ಸಮಯ, ಅಂದರೆ ಆಸ್ಪತ್ರೆಗೆ ಹೋಗುವಂಥ ಕೆಲಸವನ್ನು ಈ ಸಮಯದಲ್ಲಿ ಮಾಡಬಾರ್ದು. ಹಾಗೆ ಮೃತ ಶರೀರವನ್ನು ಮನೆಯಿಂದ ಮಸಣಕ್ಕೆ ತೆಗೆದುಕೊಂಡು ಹೋಗುವ ಹಾಗೆ ಇಲ್ಲ, ಹಾಗೆ ಅಂತ್ಯಕ್ರಿಯೆ ನಡೆಸುವ ಹಾಗಿಲ್ಲ. ಅಂದರೆ ನೀವೇ ಇದರರ್ಥ ತಿಳ್ಕೊಳ್ಬಹುದು. ಅಂದರೆ ಗುಳಿಕ ಕಾಲದಲ್ಲಿ ಏನೇ ಒಂದು ಕೆಲಸವನ್ನು ಮಾಡಿದ್ರೂ ಕೂಡ ಅದನ್ನು ಪುನಃ ಪುನಃ ಮಾಡುವಂಥ ಯೋಗವನ್ನು ಮರುಕಳಿಸುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಮದುವೆಯನ್ನು ಕೂಡ ಈ ಗುಳಿಕ ಕಾಲದಲ್ಲಿ ಮಾಡಲ್ಲ. ಯಾಕಂದರೆ ಅವರು ಆಲ್ರೆಡಿ ಮದುವೆ ಆಗಿರ್ತಾರೆ. ಇಂತಹ ಸಮಯದಲ್ಲಿ ಮಾಡಿದಾಗ ಪುನಃ ಅವರು ಮದುವೆಯಾಗುವಂಥ ಯೋಗ ಈ ಒಂದು ಕಾಲದಲ್ಲಿ ಮಾಡಿದಾಗ ಸಿಗುತ್ತೆ ಅಂತ ಹೇಳಿ ಮದುವೆಯನ್ನು ಕೂಡ ಈ ಸಮಯದಲ್ಲಿ ಮಾಡೋಲ್ಲ. ಜೊತೆಗೆ ತರ್ಪಣ ಆಗಿರ್ಬೋದು ಅಥವಾ ಪಿಂಡ ಪ್ರದಾನ ಆಗಿರ್ಬೋದು, ಹಾಗೆ ಮನೆಯಲ್ಲಿ ಶ್ರಾದ್ದ ಕಾರ್ಯಗಳಾಗಿರ್ಬೋದು, ಈ ಗುಳಿಕ ಕಾಲದಲ್ಲಿ ಆದಷ್ಟು ತಪ್ಪಿಸ್ತಾರೆ. ಯಾಕಂದರೆ ಪುನಃ ಪುನರಾವರ್ತಿಸುತ್ತೆ ಅಂತ ಹೇಳಿ ಮಾಡಲ್ಲ. ಹಾಗಾಗಿ ನೀವು ಕೂಡ ಅಷ್ಟೇ ಈ ಗುಳಿಕ ಕಾಲದಲ್ಲಿ ಬರೀ ಗೃಹ ಪ್ರವೇಶ, ವಾಹನ ಖರೀದಿ, ಬಂಗಾರ ಖರೀದಿ, ಅಂದರೆ ಸಾಧ್ಯ ಆದಷ್ಟು ನಿಮಗೆ ಶುಭವನ್ನು ತರುವಂಥ ಒಂದು ಕೆಲಸಗಳನ್ನು ಆದಷ್ಟು ನೋಡಿ ಈ ಸಮಯದಲ್ಲಿ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಇನ್ನು ಕಡೆಯದಾಗಿ ಯಮಗಂಡ ಕಾಲದ ಬಗ್ಗೆ ತಿಳಿಯೋಣ. ಯಮಗಂಡ ಕಾಲದಲ್ಲಿ ಯಾವುದೇ ಕೆಲಸಗಳನ್ನು ಅಂತ್ಯಗೊಳಿಸಬೇಕು ಅಂತ ಅಂದರೆ ಈ ಯಮಗಂಡ ಕಾಲ ಬಹಳ ಉತ್ತಮ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಸಮಯಕ್ಕೆ ಸಾವಿನ ಸಮಯ ಅಂತ ಕೂಡ ಕರೀತಾರೆ. ಈ ಸಮಯದಲ್ಲಿ ಮೃತ ಶರೀರದ ಅಂತ್ಯಕ್ರಿಯೆ ಆಗಿರ್ಬೋದು ಅಥವಾ ತಿಥಿ ಆಚರಣೆ ಆಗಿರ್ಬೋದು ಮತ್ತು ಶೋಕಾಚರಣೆ, ಇಂತಹ ಒಂದು ಕೆಲಸಗಳನ್ನು ಮಾತ್ರ ಈ ಯಮಗಂಡ ಕಾಲದಲ್ಲಿ ಮಾಡಬೇಕು. ಹಾಗೆ ಈ ಸಮಯದಲ್ಲಿ ಮಾಡಿದಂಥ ಯಾವುದೇ ಶುಭ ಕಾರ್ಯಗಳನ್ನು ನೀವೇನಾದರೂ ಮಾಡಿದ್ರೆ ಆ ಕೆಲಸಕ್ಕೆ ಎಳ್ಳು ನೀರು ಬಿಟ್ಟಿರೋ ಥರ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಸಮಯದಲ್ಲಿ ಯಾವುದೇ ಮಾತುಕತೆ ಆಗಿರ್ಬೋದು, ಹಾಗೆ ಹಣದ ವ್ಯವಹಾರ ಆಗಿರ್ಬೋದು, ಖರೀದಿ ಆಗಿರ್ಬೋದು, ಇದು ಯಾವುದನ್ನು ಕೂಡ ಈ ಯಮಗಂಡ ಕಾಲದಲ್ಲಿ ಮಾಡೋ ಹಾಗಿಲ್ಲ. ಹಾಗೇನಾದರೂ ನೀವು ಮಾಡಿದ್ರೂ ಕೂಡ ಅದಕ್ಕೆ ಯಶಸ್ಸು ಸಿಗೋದಿಲ್ಲ, ಹಾಗೆ ಅದು ಪುನಃ ನಮಗೆ ಆ ಯೋಗ ಕೂಡಿ ಬರೋಲ್ಲ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಇಂತಹ ಅಂದರೆ ಯಮಗಂಡ ಕಾಲದಲ್ಲಿ ನೀವು ಮುಖ್ಯವಾದ ಕೆಲಸಕ್ಕೆ ಹೋಗೋದನ್ನೇ ಆಗಿರ್ಬೋದು, ಹಾಗೆ ಪ್ರಯಾಣಕ್ಕೆ ಒಂದು ಸಮಯ ಆಗಿರ್ಬೋದು, ಹಾಗೆ ಮುಖ್ಯವಾದಂಥ ವಿಷಯಗಳ ಮಾತುಕತೆಯನ್ನು ತಪ್ಪಿಸಬೇಕು ಅಂತ ಹೇಳಲಾಗುತ್ತೆ. ಹಾಗಾಗಿ ನೀವು ಯಾವುದೇ ಒಂದು ವಿಷಯವನ್ನಾಗಲಿ ಅಥವಾ ಅದಕ್ಕೇನಾದರೂ ಅಂತ್ಯವನ್ನು ಹಾಡಬೇಕು ಅಂದರೆ ಈ ಯಮಗಂಡ ಕಾಲ ಸೂಕ್ತ ಅಂತ ಹೇಳಲಾಗುತ್ತೆ. ಇನ್ನು ಯಾರಿಗೆ ಸಮಯವನ್ನು ನೋಡೋಕೆ ಗೊತ್ತಾಗಿಲ್ಲ ಅನ್ನೋರಿಗೆ ಈ ರೀತಿ ಅಂದರೆ ಕ್ಯಾಲೆಂಡರ್ಗಳಲ್ಲಿ ವಾರ ಹಾಗೆ ರಾಹುಕಾಲದ ಸಮಯ ಮತ್ತು ಗುಳಿಕ ಕಾಲದ ಸಮಯ ಮತ್ತು ಯಮಗಂಡ ಕಾಲದ ಸಮಯವನ್ನು ಈ ರೀತಿಯಲ್ಲಿ ಕೊಟ್ಟಿರ್ತಾರೆ. ಸಾಧ್ಯ ಆದಷ್ಟು ಈ ಸಮಯದ ಮುಂದೆ ಅಂದರೆ ಈಗ ಭಾನುವಾರ 4:30 ಸಂಜೆ ಇದೆ ಅಂತಂದರೆ ನೀವು 4:40ರಿಂದ ಒಂದು ರಾಹುಕಾಲದ ಸಮಯವನ್ನು ತೆಗೆದುಕೊಂಡ್ರೆ ಸರಿಯಾಗಿ ಸಮಯ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾರು ಕ್ಯಾಲೆಂಡರನ್ನು ನೋಡಿಕೊಂಡು ಈ ಸಮಯವನ್ನು ತಿಳ್ಕೊಳ್ಬೇಕು ಅಂತ ಅಂದ್ಕೊಂಡಿರ್ತೀರ ಅವರು ಈ ರೀತಿಯಲ್ಲಿ ಮಾಡ್ಕೊಳ್ಬೋದು. ಹಾಗಿದ್ರೆ ಸಂಪೂರ್ಣವಾಗಿ ರಾಹುಕಾಲ ಅಂದರೆ ಏನು, ಹಾಗೆ ಯಾವ ಕಾರ್ಯವನ್ನು ಮಾಡಬೇಕು ಹಾಗೆ ಮಾಡಬಾರ್ದು, ಮತ್ತು ಗುಳಿಕ ಕಾಲ ಅಂದರೆ ಏನು ಮತ್ತು ಯಮಗಂಡ ಕಾಲ ಅಂದರೆ ಏನು, ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಇನ್ನೂ ಯಾರು ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.